ಯೂಟ್ಯೂಬಲ್ಲಿ ನಾವೊಂದು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ ಅಂದರೆ, ಒಂದು ಯೂಟ್ಯೂಬ್ ಚಾನಲ್ ನಾವು ಕ್ರಿಯೇಟ್ ಮಾಡಿದ ಮೇಲೆ ಅದಕ್ಕೆ ಯೂಟ್ಯೂಬಲ್ಲಿ ವಿಡಿಯೋಗಳನ್ನ ನಾವು ಹಾಕ್ತಾ ಇರಬೇಕು. ಸೊ ವಿಡಿಯೋ ಯಾವ ರೀತಿ ಹಾಕೋದಂತ ನಮಗೆ ಗೊತ್ತಿರಲಿಲ್ಲ ಅಂತಂದರೆ ನಾವು ಚಾನಲ್ನ ಕ್ರಿಯೇಟ್ ಮಾಡಿ ಕೂಡ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನೀವು ಯಾವ ರೀತಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿಡಿಯೋನ ಅಪ್ಲೋಡ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋನ ನೀವು ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಯಾವುದೇ ಇನ್ಫಾರ್ಮೇಷನ್ ಪೂರ್ತಿಯಾಗಿ ತಿಳಿಯೋದಿಲ್ಲ. ಹಾಗಾಗಿ ಸ್ಕಿಪ್ಪನ್ನು ಮಾಡದೆ ನೀವು ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿಯೂ ಒಂದೊಂದಾಗಿ ನೀವು ವಿಡಿಯೋನ ಅಪ್ಲೋಡ್ ಮಾಡ್ಬೋದು, ಟೈಟಲ್ ಯಾವ ರೀತಿ ಬರೀಬೇಕು, ಡಿಸ್ಕ್ರಿಪ್ಷನ್ ಯಾವ ರೀತಿ ಹಾಕಬೇಕು ಎಲ್ಲವನ್ನ ತೋರಿಸಿದ್ದೀನಿ. ಸೊ ಆ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿದ್ರೆ ಆ ವಿಡಿಯೋದ ಒಂದು ಮಾಹಿತಿ ನಿಮಗೆ ತಿಳಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ, ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೊಂದು ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಲಾಸ್ಟಲ್ಲಿ ವಿಡಿಯೋ ಕೊನೆ ತನಕ ನೋಡ್ಬಿಟ್ಟು ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕನ್ನು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಎರಡು ಸಾವಿರ ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡೋದು ಕಂಪ್ಲೀಟ್ ಮಾಡಬೇಕಾಗಿದೆ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಇದ್ದರೆ ಅದು ಆದಷ್ಟು ಬೇಗ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಹಾಗಿದ್ರೆ ಬನ್ನಿ, ಯಾವ ರೀತಿ ನೀವು ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಬಿಟ್ಟು ಅದಕ್ಕೆ ಯಾವ ರೀತಿ ನೀವು ವಿಡಿಯೋನ ಅಪ್ಲೋಡ್ ಮಾಡೋದಂತ ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನು ನೀವು ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಯೂಟ್ಯೂಬಲ್ಲಿ ನೀವು ವಿಡಿಯೋನ ಅಪ್ಲೋಡ್ ಮಾಡಬೇಕಂತಂದರೆ ಮೂರು ರೀತಿಯಲ್ಲಿ ವಿಡಿಯೋನ ನೀವು ಯೂಟ್ಯೂಬ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು. ಮೊದಲನೇದಾಗಿ ನೀವು ಕ್ರೋಮ್ ಬ್ರೌಸರಲ್ಲಿ ಹೋಗಿಬಿಟ್ಟು ಅಪ್ಲೋಡ್ ಮಾಡ್ಬೋದು. ಇನ್ನು ಎರಡನೇದು ಬಂದುಬಿಟ್ಟು ನೀವು ವೈ ಟಿ ಸ್ಟುಡಿಯೋದಲ್ಲಿ ಕೂಡ ಇಲ್ಲಿ ಅಪ್ಲೋಡ್ ಮಾಡ್ಬೋದು. ನಿಮಗೆ ತೋರಿಸ್ತೀನಿ. ಇಲ್ಲಿ ಮೇಲೆ ಪ್ಲಸ್ ಅಂತ ಕಾಣ್ತಾ ಇದೆ ನೋಡಿ, ಅಲ್ಲಿ ನೀವು ಅಲ್ಲಿ ಹೋಗಿಬಿಟ್ಟು ಏನು ಮಾಡಬೇಕಪ್ಪ ಅಂತಂದರೆ ಜಸ್ಟ್ ನೀವು ಅಲ್ಲಿ ಕ್ಲಿಕ್ ಏನೋ ಮಾಡಬೇಕಾಗುತ್ತೆ. ಸೊ ಅಲ್ಲಿ ಕ್ಲಿಕ್ ಏನೋ ಮಾಡಿದ ತಕ್ಷಣ ಈ ರೀತಿ ಎಂಟರ್ಪ್ರೈಸ್ ಓಪನ್ ಆಗುತ್ತೆ. ಇಲ್ಲಿ ಯಾವ ವಿಡಿಯೋನ ನೀವು ಹಾಕಬೇಕಂತ ಅನ್ಕೊಂಡಿದ್ರು ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಈ ರೀತಿಯಾದ ಒಂದು ಎಂಟರ್ಪ್ರೈಸ್ ನಿಮಗೆ ಕಾಣಕ್ಕೆ ಸಿಗುತ್ತೆ. ಸೊ ಇದರಲ್ಲಿ ಕೂಡ ಹೋಗ್ಬಿಟ್ಟು ನೀವು ಅಪ್ಲೋಡ್ ಮಾಡ್ಬೋದು, ಇಲ್ಲಾಂದರೆ ಕ್ರೋಮ್ ಬ್ರೌಸರಲ್ಲಿ ಹೋಗ್ಬಿಟ್ಟು ಅಪ್ಲೋಡ್ ಮಾಡ್ಬೋದು. ಇನ್ನೊಂದು ಮೂರನೇದೇನಪ್ಪ ಅಂತಂದರೆ ನೀವು ಡೈರೆಕ್ಟ್ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ನಾನು ಯೂಟ್ಯೂಬಲ್ಲೇ ಡೈರೆಕ್ಟ್ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗಾಗಿ ಯೂಟ್ಯೂಬಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲು ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಎಂಟರ್ಪ್ರೈಸ್ ಕಾಣ್ ನೋಡೋಕ್ಕೆ ಸಿಗುತ್ತೆ. ಸೊ ಅದರ ಮೇಲೆ ನೀವು ಪ್ಲಸ್ ಅಂತ ಕಾಣ್ತಾ ಇಲ್ಲ ಕೆಳಗಡೆ, ಅಲ್ಲಿ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಯಾವ ವಿಡಿಯೋನ ನೀವು ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಂಡಿದ್ರು ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೆಕ್ಸ್ಟ್ ಮೇಲೆ ಕಾಣ್ತಾ ಇದ್ದರೆ ಅಲ್ಲಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಕ್ರಿಯೇಟ್ ಟೈಟಲ್ ಅಂತ ಕೇಳ್ತಾ ಇದೆ, ಆ್ಯಡ್ ಡಿಸ್ಕ್ರಿಪ್ಷನ್ ಅಂತ ಕೇಳ್ತಾ ಇದೆ, ಆಮೇಲೆ public, location, add to play list ಮತ್ತು ಅಲ್ಟರ್ಡ್ ಕಂಟೆಂಟ್ ಅಂತ ಈ ರೀತಿ ತೋರಿಸ್ತಾ ಇದೆ. ಸೊ ಎಲ್ಲವನ್ನ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ನೀವು ಫಿಲ್ ಮಾಡ್ಬೇಕಂತ. ಮೊದಲನೇದಾಗಿ ನಿಮ್ಮ ವಿಡಿಯೋ ಯಾವ ಟಾಪಿಕ್ ಬಗ್ಗೆ ಇದೆ ಆ ಒಂದು ಟೈಟಲ್ನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಸೊ ನಾನು ಇಲ್ಲಿ ಹಾಕ್ತೀನಿ ನೋಡಿ, ವಾಟ್ಸಪ್ ಬೆಸ್ಟ್ ಅಪ್ಡೇಟ್ಸ್ ಅಂತ ಹಾಕ್ತೀನಿ ನಾನು ಇಲ್ಲಿ. ಇಲ್ಲಿ ಹಾಕ್ಬಿಟ್ಟು ಮತ್ತೆ ಇಲ್ಲಿ ಏನು ಹಾಕ್ತೀನಿ ಅಂತಂದರೆ ವಾಟ್ಸಪ್ ಸೀಕ್ರೆಟ್ ಸೆಟ್ಟಿಂಗ್ ಅಂತ ನಾನಿಲ್ಲಿ ಹಾಕ್ತೀನಿ. ಆಮೇಲೆ ಇಲ್ಲಿ ಏನು ಮಾಡ್ತೀನಿ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಹಾಕ್ತೀನಿ ನೋಡಿ.
ಈ ರೀತಿ ಹಾಕ್ಬಿಟ್ಟೆ. ಇಲ್ಲಿ ನೀವು ಕೆಳಗಡೆ ಆ್ಯಡ್ ಅ ಡಿಸ್ಕ್ರಿಪ್ಷನ್ ಅಂತ ಇದೆ ನೋಡಿ, ಇಲ್ಲಿ ಕೂಡ ನೀವು ಮೇನ್ ಇಲ್ಲಿ ಬರಿಬೇಕಾಗುತ್ತೆ, ಡಿಸ್ಕ್ರಿಪ್ಷನ್ನ ನೀವು ಹಾಕಬೇಕಾಗುತ್ತೆ. ಸರ್ ನಾನು ಡಿಸ್ಕ್ರಿಪ್ಷನ್ಗಾಗಿ ಈಗಾಗಲೇ ನಾನು ನನ್ನ ಒಂದು ನೋಟ್ಪ್ಯಾಡಲ್ಲಿ ನಾನು ಬರೆದಿಟ್ಕೊಂಡಿರ್ತೀನಿ. ಸೊ ನೀವು ಕೂಡ ಒಂದು ನೋಟ್ಪ್ಯಾಡಲ್ಲಿ ನೀವು ಏನು ಡಿಸ್ಕ್ರಿಪ್ಷನ್ ಬರೀಬೇಕಂತ ಅನ್ಕೊಂಡಿದ್ದೀರೋ ಅದನ್ನು ನೀವು ಬರೆದಿಟ್ಕೊಳ್ಳಿ. ಸೊ ನಾನು ಏನು ಮಾಡ್ತೀನಿ, ಅಲ್ಲಿ ನೋಟ್ಪ್ಯಾಡಲ್ಲಿರುವಂಥ ಒಂದು ಇಲ್ಲಿ ನೋಟ್ಪ್ಯಾಡಲ್ಲಿ ಏನಿದೆಯಲ್ಲ ಇದನ್ನು ನಾನು ಏನು ಮಾಡ್ತೀನಿ, ಕಾಪಿ ಮಾಡ್ಕೋತೀನಿ. ಸೊ ನೀವು ಈ ರೀತಿ ಬರೆದಿಟ್ಕೊಂಡ್ರೆ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡುವಂಥ ಸಮಯದಲ್ಲಿ ಟೈಮಲ್ಲಿ ಪದೇ ಪದೇ ಬರೆಯುವ ಅವಶ್ಯಕತೆ ಬರಲ್ಲ. ಸೊ ಹಾಗಾಗಿ ನೀವು ಇಲ್ಲಿಂದ ಡೈರೆಕ್ಟ್ ಕಾಪಿ ಮಾಡಿಕೊಂಡು ಇಲ್ಲಿ ಡಿಸ್ಕ್ರಿಪ್ಷನ್ ಅಂತ ಕಾಣ್ತಿದೆ ನೋಡಿ, ಇಲ್ಲಿ ನೀವು ಏನು ಮಾಡಿ ಪೇಸ್ಟ್ ಮಾಡಿಬಿಡಿ. ಸೊ ಪೇಸ್ಟ್ ಮಾಡಿದ್ರೆ ಈ ರೀತಿ ಆಗುತ್ತೆ. ಸೊ ಇಲ್ಲಿ ಎಲ್ಲರೂ ನಮಸ್ಕಾರ ಅಂತ ನಾನು ಮೇಲೆ ಹಾಕಿದ್ದೀನಿ. ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಹೇಳಿದ್ದೇನೆ ಅಂತ ಅದನ್ನ ಹಾಕಿದ್ದೀನಿ. ಇದರ ಕೆಳಗಡೆ ನಾನು ಏನು ಮಾಡ್ತೀನಿ, ಇದರ ಕೆಳಗಡೆ ಏನು ಮಾಡ್ತೀನಿ, ನಾನು ಇಲ್ಲಿ ಈ ಟೈಟಲ್ ಏನಿದೆಯಲ್ಲ ಇದನ್ನು ನಾನು ಕಾಪಿ ಮಾಡ್ಕೋತೀನಿ. ಸೊ ನೀವು ಈ ರೀತಿ ಕಾಪಿ ಮಾಡ್ಕೊಳ್ಳಿ. ಇಲ್ಲಿ ಕಾಪಿ ಮಾಡ್ಕೊಂಡ ತಕ್ಷಣ ಇಲ್ಲಿ ಡಿಸ್ಕ್ರಿಪ್ಷನ್ ಕೆಳಗಡೆ ಬನ್ನಿ, ಇಲ್ಲಿ ಯಾವ ವಿಡಿಯೋ ಬಗ್ಗೆ ಹೇಳ್ತೀನಿ ಅಂದ್ರೆ ಅಂತ ಇದೆಯಲ್ಲ ಅಲ್ಲಿ ನೀವು ಏನು ಮಾಡಿ ಅದನ್ನು ಪೇಸ್ಟನ್ನು ಮಾಡ್ಕೊಳ್ಳಿ. ಸೊ ನೀವು ಈ ರೀತಿ ಮಾಡ್ಕೊಳ್ಳಿ ಅಂದರೆ ಈಸಿ ಆಗುತ್ತೆ ನಿಮಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆಮೇಲೆ ಇಲ್ಲಿ your queries ಅಂತ ಇದೆಯಲ್ಲ, ಅಲ್ಲಿ ನೀವು ಕೆಳಗೆ ಬಂದುಬಿಟ್ಟು ಇಲ್ಲಿ ಏನಾದರೂ ಬರೀರಿ, ವಾಟ್ಸಪ್ ನ್ಯೂ ಅಪ್ಡೇಟ್ ಅಂತ, ನ್ಯೂ ಅಪ್ಡೇಟ್ ಅಂತ ಹಾಕಿ, ಅಥವಾ ಇಲ್ಲಿ ವಾಟ್ಸಪ್ ಚಾನಲ್ ಅಂತ ಹಾಕಿ. ನೀವು ನಿಮ್ಮ ಚಾನಲ್ಗೆ ತಕ್ಕಂತೆ ಅಂದರೆ ನಿಮ್ಮ ಒಂದು ವಿಡಿಯೋಗೆ ತಕ್ಕಂತೆ ಇಲ್ಲಿ ನೀವು ಕ್ವೈರೀಸನ್ನು ಹಾಕಬೇಕಾಗುತ್ತೆ. ಸೊ ನಾನು ಇಲ್ಲಿ ಹಾಕಿದೆ. ಆಮೇಲೆ ಕೆಳಗೆ ಬಂದ್ಬಿಟ್ಟು ಇಲ್ಲಿ ಮಾಡಿ ನೀವು ಇಲ್ಲಿ ಹ್ಯಾಶ್ಟ್ಯಾಗ್ನ ಹಾಕಿ. ಇಲ್ಲಿ ನೋಡಿ, ಹ್ಯಾಶ್ಟ್ಯಾಗ್ ನೀವು ಹಾಕೋತ ಹೋದರೆ ಇಲ್ಲಿ ನಿಮ್ಗೆ ಯಾವ ಬೇಕೋ ಹ್ಯಾಶ್ಟ್ಯಾಗ್ನಲ್ಲಿ ಆ್ಯಡ್ ಮಾಡ್ಬೋದು. ವಾಟ್ಸಪ್ಪೇ ಬಂತು, ವಾಟ್ಸಪ್ ಸ್ಟೇಟಸ್ ಅಂತ ಬಂತು. ಸೊ ಈ ರೀತಿ ನೀವು ಇಲ್ಲಿ ಹ್ಯಾಶ್ಟ್ಯಾಗ್ನ ಹಾಕೋತ ಹೋಗಿ. ಇಲ್ಲಿ ಆಯಿತು. ಇಲ್ಲಿ ನೀವು ಪೇಸ್ಟ್ ಮಾಡಿದಲ್ಲಿ ಮೊದಲೇ ನೀವು ಇಲ್ಲಿ ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು ಈ ರೀತಿ ಕೂಡ ನೀವು ರೆಡಿ ಮಾಡ್ಕೊಳ್ಳಿ ಒಂದು ನೋಟ್ ಪ್ಯಾಡಲ್ಲಿ. ಅದನ್ನು ನೀವು ಯಾವಾಗ ವಿಡಿಯೋ ಅಪ್ಲೋಡ್ ಮಾಡ್ತೀರೋ ಆವಾಗ ಈ ರೀತಿ ಮಾಡಿಕೊಂಡು ಇಲ್ಲಿ ಮೇಲೆ ಮೇಲೆ ಟೈಟಲಲ್ಲಿ ಬಿಡಿ, ಜಾಗ ಬಿಡಿ. ಹಾಗೆ ಇಲ್ಲಿ ಯುವರ್ ಕಾಲೇಜಲ್ಲಿ ಬೇಕು ಕೆಳಗೆ ಬಿಡಿ. ಆಮೇಲೆ ಇಲ್ಲಿ ಹ್ಯಾಶ್ಟ್ಯಾಗ್ ಹಾಕುವಂಥ ಸಂದರ್ಭದಲ್ಲಿ ನೀವು ಜಾಗನ ಖಾಲಿ ಬಿಡೋಕ್ಕಾಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಆದ ತಕ್ಷಣ ಇಲ್ಲಿ ಸ್ವಲ್ಪ ನೀವು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಪಬ್ಲಿಕ್ ಅಂತ ಇರುತ್ತಲ್ಲ, ಅದನ್ನು ನೀವು ಅನ್ಲಿಸ್ಟಲ್ಲಿ ಹಾಕೊಳ್ಳಿ. ಸೊ ಅದನ್ನು ನೀವು ಅನ್ಲಿಸ್ಟಲ್ಲಿ ಹಾಕೊಳ್ಳಿ. ಎಲ್ಲ ಸೆಟ್ಟಿಂಗ್ ಆದಮೇಲೆ ಅದನ್ನೇನು ಮಾಡಬೇಕು, ನೀವು ಪಬ್ಲಿಕ್ ಅಂತ ಮಾಡಬೇಕು. ಸೊ ಅನ್ಲಿಸ್ಟ್ ಮಾಡ್ಕೊಂಡು ಆಮೇಲೆ ಲೊಕೇಶನ್ ಬೇಕಾದ್ರೆ ಹಾಕೊಳ್ಳಿ, ಬೇಡದ್ರೆ ಬಿಡಿ. ಇಲ್ಲಿ ಅಲ್ಟರ್ಡ್ ಕಂಟೆಂಟ್ ಅಂತ ಕೇಳ್ತಾರೆ. ಸೊ ಇದು ನೀವು ಎ ಐ ಇಂದ ವಿಡಿಯೋ ಮಾಡಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂತಂದರೆ ನೋ ಅಂತ ಕೊಡಿ. ನಾನು ನೋ ಅಂತ ಕೊಡ್ತೀನಿ. ಸೊ ಆಮೇಲೆ ಇಲ್ಲಿ ಇಷ್ಟ ಆಯಿತು. ಇಷ್ಟ ಆದ ತಕ್ಷಣ ಇಲ್ಲಿ ಏನಪ್ಪ ಅಂತಂದರೆ ತಮ್ನೇಲ್ ಆ್ಯಡ್ ಮಾಡೋದು ಮೇನ್ ಇಂಪಾರ್ಟೆಂಟ್. ಇಲ್ಲಿ ಪೆನ್ಸಿಲ್ ಒಂದು ಐಕಾನ್ ಕಾಣ್ತಾ ಇದೆ ನೋಡಿ, ಇಲ್ಲಿ ಪೆನ್ಸಿಲ್ ಐಕಾನ್. ಸೊ ಈ ಪೆನ್ಸಿಲ್ ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವುದು ಮಾಡ್ಕೊಂಡಿದ್ರು ಅದನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ ತಮ್ನೇಲ್ನ. ಸೊ ತಮ್ನೇಲ್ ಇಲ್ಲಿ ಕ್ಲಿಕ್ ಮಾಡ್ಕೊತೀನಿ. ಸೊ ಈ ಒಂದು ಫೀಚರ್ ಬಗ್ಗೆ ನಾನು ಹೇಳಿದ್ದೀನಿ, ಹಾಗಾಗಿ ಈ ತಮ್ನೇಲ್ನಲ್ಲಿ ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು.
ಈ ರೀತಿ ಸೆಟ್ ಆಯಿತು. ಸೊ ಈ ರೀತಿ ಸೆಟ್ ಆದ ತಕ್ಷಣ ಇದೇ ಮಾಡ್ಕೊ, ಓಕೆ ಆಯಿತು. ಇದನ್ನು ಏನು ಮಾಡಿ ನೀವು ನೆಕ್ಸ್ಟ್ ಅಂತ ಕೊಡಬೇಕಾಗತ್ತೆ. ನೆಕ್ಸ್ಟ್ ಅಂತ ಈ ರೀತಿ ಕೊಟ್ಟರೆ ಇಲ್ಲಿ ಕೇಳುತ್ತೆ, yes it's made for kid ಅಥವಾ ಸಣ್ಣ ಮಕ್ಕಳಿಗಾಗಿ ಮಾಡಿದ್ದೀರಾ ಅಥವಾ ಈ ಸಣ್ಣ ಮಕ್ಕಳಿಗಾಗಿ ಮಾಡಿಲ್ವಾ ಅಂತ ಕೇಳಿದ್ರೆ ಇದನ್ನು no it's not made for kids ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂತ ನಿಮ್ಮ ವಿಡಿಯೋ ಜಾಸ್ತಿ ಜನಗಳಿಗೆ ರೀಚ್ ಆಗಲ್ಲ. ಸೊ ಈ ರೀತಿ ಅಪ್ಲೋಡ್ ಮಾಡಿ ಕ್ಲಿಕ್ ಮಾಡಿದರೆ ಈ ಒಂದು ವಿಡಿಯೋ ಏನಾಗುತ್ತೆ, ಇದು ಅಪ್ಲೋಡ್ ಆಗುತ್ತೆ. ಸೊ ಅಪ್ಲೋಡ್ ಆದ ನಂತರ ಏನು ಮಾಡಿ ಅದನ್ನು ನೀವು ಅನ್ಲಿಸ್ಟಲ್ಲಿರುವಂಥದ್ದನ್ನು ಏನು ಮಾಡಬೇಕಾಗುತ್ತೆ ಅಂತಂದರೆ ಪಬ್ಲಿಕಲ್ಲಿ ಹಾಕ್ಬಿಟ್ಟು ಆಮೇಲೆ ನೀವು ಇಲ್ಲಿ ಏನು ಮಾಡ್ಬೇಕಪ್ಪ ಅಂತಂದರೆ ಇದೆಲ್ಲ ಪೂರ್ತಿ ಆದ ನಂತರ ಈ ರೀತಿ ನೀವು ಒಂದು ನಿಮ್ಮ ವೀಡಿಯೋಸನ್ನು ಓಪನ್ ಮಾಡ್ಕೊಳ್ಳಿ. ಅಂತಂದರೆ ಎಲ್ಲಿ ನೀವು ಅದನ್ನು ಹಾಕಿದ್ದೀರ ನೋಡಿ, ಅಪ್ಲೋಡ್ ಅಂತ ಕಾಣ್ತದೆ, ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇದು ಪೂರ್ತಿ ಅಪ್ಲೋಡ್ ಆದಮೇಲೆ ಏನು ಮಾಡೋದು, ಏನಾಗುತ್ತೆ ಇಲ್ಲಿ ಈ ರೀತಿಯಲ್ಲಿ ಸೆಟ್ಟಿಂಗ್ ಮೇಲೆ ಇಲ್ಲಿ ಸದ್ಯ ಡಿಲೀಟ್ ಅಪ್ಲೋಡ್ ಅಂತ ತೋರಿಸ್ತಾ ಇದೆ. ಆಮೇಲೆ ಪೂರ್ತಿ ಅಪ್ಲೋಡ್ ಆದಮೇಲೆ ಏನಾಗುತ್ತೆ, ಇದು ಇಲ್ಲಿ ಕ್ಲಿಕ್ ಮಾಡಿದ್ರೆ ಎಡಿಟ್ ಅಂತ ಬರುತ್ತೆ. ಎಡಿಟ್ ಮೇಲೆ ಹೋಗ್ಬಿಟ್ಟು ನೀವು ಇಲ್ಲಿ ಟ್ಯಾಕ್ಸನ್ನು ಕೂಡ ಹಾಕೋಬೋದು. ಇಲ್ಲ ಅಂತಂದರೆ ನೀವು ವೈಟ್ ಸ್ಟುಡಿಯೋದಲ್ಲಿ ಹೋಗ್ಬಿಟ್ಟು ಇದು ತೋರಿಸ್ತಾ ಇರುತ್ತೆ ಕಂಟೆಂಟ್ ಅಂತ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಈಗಲೇ ಏನು ಮಾಡ್ಬೇಕಪ್ಪ ಅಂತಂದರೆ ಅಲ್ಲಿ ನೀವು ಟ್ಯಾಕ್ಸನ್ನು ಕೂಡ ಆ್ಯಡ್ ಮಾಡ್ಕೋಬೋದು. Tags may very very important, ಯಾಕಂದರೆ ನಿಮ್ಮ ವಿಡಿಯೋಗೆ ವ್ಯೂಸ್ ಹೋಗೋದಕ್ಕೆ ಅದೇ ಕಾರಣ. ಸೊ ಅದನ್ನು ನೀವು ಮರಿಬಾರ್ದು. ಸೊ ಹಾಗಾಗಿ ಈ ಒಂದು ರೀತಿಯಲ್ಲಿ ನೀವು ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಸೊ ಇದೇ ಇದೇ ಆಗಿತ್ತು ಇವತ್ತಿನ ವಿಡಿಯೋ. ಸೊ ನಾನು ಅಪ್ಲೋಡ್ ಮಾಡೋ ರೀತಿ ನಿಮ್ಗೆ ಇಷ್ಟ ಆಯಿತಾ ಇಷ್ಟ ಆಗಿಲ್ಲ ಅಂತ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ರೀತಿಯಾಗಿ ನೀವು ಈಸಿಯಾಗಿ ನಿಮ್ಮ ವಿಡಿಯೋನ ಅಪ್ಲೋಡ್ ಮಾಡಿ.
ನೋಡಿದ್ರಲ್ಲ, ಈ ರೀತಿಯಾಗಿ ನೀವು ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಈ ರೀತಿಯಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ವ್ಯೂಸ್, ನಿಮ್ಮ ಒಂದು ಕಂಟೆಂಟ್ ಚೆನ್ನಾಗಿದ್ರೆ ಅಥವಾ ನಿಮ್ಮ ಟೈಟಲ್, ಡಿಸ್ಕ್ರಿಪ್ಷನ್ ಮತ್ತು ಕೀವರ್ಡ್ಸ್ ಎಲ್ಲ ಚೆನ್ನಾಗಿದ್ರೆ ನಿಮ್ಮ ಒಂದು ವಿಡಿಯೋ ಹಂಡ್ರೆಡ್ ಪರ್ಸೆಂಟ್ ವೈರಲ್ ಆಗುತ್ತೆ. ಸೊ ನಾನು ಹೇಳಂತ ಈ ಒಂದು ರೀತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಲೈಕ್ ಮಾಡಬೇಡಿ. ಹಾಗೆ ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಇರಲಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.